ನಮಸ್ಕಾರ ಸ್ನೇಹಿತರೆ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಪ್ರಥಮ ಪಿ ಯು ಸಿ ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಮುಂದೆ ಬರುವಂಥ ಒಂದು ಕಿರು ಪರೀಕ್ಷೆ ಏನಿದೆ, ಇದಕ್ಕೆ ಸಂಬಂಧಪಟ್ಟಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಜೊತೆಯಲ್ಲಿ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನಾನು ನಿಮ್ಮ ಸ್ನೇಹಿತ ಸ್ವಾಮಿಗೌಡ ಎಚ್ ಕೆ, ರಾಜ್ಯಶಾಸ್ತ್ರ ಉಪನ್ಯಾಸಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನೋಡಿದ ನಂತರದಲ್ಲಿ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ನೋಡಿ ಲೈಕ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರ ಜೊತೆಯಲ್ಲೂ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನಾವು ನೇರವಾಗಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ಸಾಮಾನ್ಯವಾಗಿ ನಿಮಗೆ ಸೂಚನೆಗಳನ್ನ ನೀಡಲಾಗಿರುತ್ತೆ. ಇಲ್ಲಿ ಸಾಮಾನ್ಯವಾಗಿ ಸಮಯ ಒಂದು ಗಂಟೆ ಮೂವತ್ತು ನಿಮಿಷ ಇರುತ್ತೆ. ಹಾಗೆ ಒಟ್ಟು ಪ್ರಶ್ನೆಗಳ ಸಂಖ್ಯೆ ಹದಿನೆಂಟು ಪ್ರಶ್ನೆಗಳಿರ್ತವೆ. ಹಾಗೆ ನಲವತ್ತು ಗರಿಷ್ಠ ಅಂಕಗಳಿಗೆ ನೀವು ಉತ್ತರವನ್ನು ಬರೀಬೇಕಾಗುತ್ತೆ. ಹಾಗೆ ಕೆಲವು ಸೂಚನೆಗಳನ್ನ ವಿದ್ಯಾರ್ಥಿಗಳಿಗೆ ನೀಡಲಾಗಿರುತ್ತೆ. ವಿದ್ಯಾರ್ಥಿಗಳು ಆ ಒಂದು ಸೂಚನೆಗಳನ್ನು ಗಮನಿಸ್ಕೊಂಡು ಉತ್ತರವನ್ನು ಬರೀರಿ. ಹಾಗೆ ನಾವು ಭಾಗ ಒಂದಕ್ಕೆ ಹೋದಾಗ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿ ಇರುತ್ತೆ ಅಂತ ನೋಡಿದಾಗ ಭಾಗ ಒಂದು ಭಾಗ ಎನಲ್ಲಿ ಏನಿರುತ್ತೆ, ಇಲ್ಲಿ ರೋಮನ್ ಅಂಕಿ ಒಂದು ವಿಭಾಗ ಇರುತ್ತೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಇರುತ್ತೆ. ನೋಡಿ, ಇಲ್ಲಿ ನಾನು ಎರಡು ಅಂಕಗಳಿಗೆ ಪ್ರಶ್ನೆಗಳನ್ನ ಕೇಳಿದ್ದೀನಿ, ಅಂದರೆ ಎರಡು ಪ್ರಶ್ನೆಗಳನ್ನ ಕೇಳಿದ್ದೀನಿ. ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಐದು ಅಂಕಗಳಿಗೆ ಈ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಐದು ಪ್ರಶ್ನೆಗಳಿರ್ತವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳಿರ್ತವೆ. ನಾನು ಇಲ್ಲಿ ಕೇಳಿರುವಂಥ ಮೊದಲ ಪ್ರಶ್ನೆ, ರಾಜ್ಯಶಾಸ್ತ್ರವನ್ನು ಉತ್ಕೃಷ್ಟ ವಿಜ್ಞಾನ ಎಂದು ಕರೆದವರು. ಇದಕ್ಕೆ ನಾಲ್ಕು ಆಯ್ಕೆಗಳಿದೆ, ಸಾಕ್ರಟೀಸ್, ಅರಿಸ್ಟಾಟಲ್, ಮೆಕೆವೆಲಿ, ಪ್ಲೇಟೋ ಅಂತ ಇದೆ. ಅದರಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತ ಅಂದಾಗ ಅದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಅರಿಸ್ಟಾಟಲ್ ಸರಿಯಾದಂಥ ಉತ್ತರ ಆಗಿದೆ. ನಿಮಗೆ ಇದೇ ಜಾಗದಲ್ಲಿ ನಿಮಗೆ ರಾಜ್ಯಶಾಸ್ತ್ರದ ಪಿತಾಮಹ ಯಾರು ಅಂತ ಕೇಳ್ಬೋದು, ಅಥವಾ ಪ್ಲೇಟೋ ಬರೆದಿರುವಂಥ ಒಂದು ಗ್ರಂಥದ ಬಗ್ಗೆ, ಪ್ಲೇಟೋ ಬರೆದಿರುವಂಥ ಗ್ರಂಥ ಯಾವುದು ಅಂತ ಕೂಡ ಕೇಳ್ಬೋದು, ಅಥವಾ ಅರಿಸ್ಟಾಟಲ್ನ ಪ್ರಖ್ಯಾತ ಗ್ರಂಥ ಅಂತ ಕೂಡ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆಗಳಿರ್ತವೆ, ಅಥವಾ ರಾಜ್ಯಶಾಸ್ತ್ರದ ಮೂಲಪದ ಪಾಲಿಸ್ ಅದರ ಬಗ್ಗೆ ಪ್ರಶ್ನೆಗಳು ಕೇಳ್ಬೋದು. ಹಾಗಾಗಿ ಅವೆಲ್ಲವನ್ನು ಕೂಡ ಗಮನಿಸ್ಕೊಳ್ಳಿ. ಹಾಗೆ ನಾವು ಎರಡನೇ ಪ್ರಶ್ನೆ ನೋಡುವಂಥ ಸಂದರ್ಭದಲ್ಲಿ ಪರಮಾಧಿಕಾರದ ಮೂಲಪದ ಅಂತಿದೆ. ಇದಕ್ಕೆ ನಾ ನಾಲ್ಕು ಆಯ್ಕೆಗಳಿದೆ, ಲ್ಯಾಗ್, ಸೂಪರಾನಸ್, ಲಿಬರ್ ಮತ್ತು ಪಾಲಿಸ್. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂದಾಗ ಆಪ್ಷನ್ ಬಿ ಸೂಪರಾನಸ್, ಇದು ಸರಿಯಾದಂಥ ಉತ್ತರ ಆಗಿದೆ. ಹಾಗೆ ನಾವು ಮುಂದಿನ ಪ್ರಶ್ನೆ ವಿಭಾಗ ನೋಡುವ ಸಂದರ್ಭದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಖಾಲಿ ಬಿಟ್ಟ ಸ್ಥಳ ಭರ್ತಿ ಮಾಡಿ ಅಂತಿದೆ. ಖಾಲಿ ಬಿಟ್ಟ ಸ್ಥಳಗಳನ್ನ ನಾವು ಭರ್ತಿ ಮಾಡುವಂಥ ಪ್ರಶ್ನೆಗಳಿಗೆ ಮೊದಲು ನಿಮಗೆ ಆಯ್ಕೆಗಳನ್ನ ಕೊಟ್ಟಿರ್ತಾರೆ. ನಾನು ಇಲ್ಲಿ ಮೂರು ಆಯ್ಕೆಗಳು ಕೊಟ್ಟಿದ್ದೀನಿ, ಮೆಕ್ಯಾವೆಲಿ, ರೂಸೋ, ಪ್ಲೇಟೋ ಅಂತೇಳಿ. ಈ ಮೂರು ಆಯ್ಕೆಗಳಲ್ಲಿ ಪ್ರಶ್ನೆಗಳನ್ನ ಯಾವ ರೀತಿ ಕೇಳಿರ್ತಾರೆ ಅಂದಾಗ ನಿಮಗೆ ಬೇರೆ ಬೇರೆ ಪ್ರಶ್ನೆಗಳಿರ್ಬೋದು, ಅಥವಾ ನಿಮಗೆ ಇಸ್ವಿಗಳು ಕೊಟ್ಟಿರ್ಬೋದು, ವ್ಯಕ್ತಿಗಳ ಹೆಸರುಗಳು ಕೊಟ್ಟಿರ್ಬೋದು, ಅಥವಾ ಸ್ಥಳಗಳ ಹೆಸರುಗಳನ್ನ ಕೊಟ್ಟಿರ್ಬೋದು. ಈ ರೀತಿ ಬೇರೆ ಬೇರೆ ಸ್ವರೂಪದಲ್ಲಿ ಇರ್ತವೆ. ನಾನು ಇಲ್ಲಿ ನಿಮಗೆ ಮೂರು ಪ್ರಶ್ನೆಗಳಿಗೂ ಕೂಡ ವ್ಯಕ್ತಿಗಳ ಹೆಸರುಗಳನ್ನೇ ಕೊಟ್ಟಿದ್ದೀನಿ, ಅವುಗಳನ್ನ ಗಮನಿಸ್ಕೊಳ್ಳಿ. ಎರಡು ಪ್ರಶ್ನೆಗಳಿರ್ತವೆ. The republic ಗ್ರಂಥವನ್ನು ಬರೆದವರು ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಪ್ಲೇಟೋ ಏನಿದೆ ಅದು ಸರಿಯಾದಂಥ ಉತ್ತರ ಆಗಿದೆ. ಹಾಗೆ ಇನ್ನೊಂದು ಪ್ರಶ್ನೆ, ರಾಜ್ಯ ಎಂಬ ಪದವನ್ನು ಮೊದಲು ಬಳಸಿದವರು ಅಂತ ಇದೆ. ನಿಮಗೆ ಸಿಂಪಲಾಗಿರಲಿ ಅಂತ ಪ್ರಶ್ನೆಗಳನ್ನ ಕೇಳಿದ್ದೀನಿ. ಇದಕ್ಕೆ ಸರಿಯಾದಂಥ ಒಂದು ಉತ್ತರ ಅದಕ್ಕೆ ಮೆಕೆವೆಲಿ, ಅದು ಸರಿಯಾದಂಥ ಉತ್ತರ ಆಗಿದೆ. ಹಾಗೆ ನಾವು ಮುಂದಿನ ವಿಭಾಗಕ್ಕೆ ಹೋದಾಗ ಹೊಂದಿಸಿ ಬರೆಯುವಂಥ ಪ್ರಶ್ನೆಗಳಿರ್ತವೆ. ಸಾಮಾನ್ಯ ವಾರ್ಷಿಕ ಪರೀಕ್ಷೆಯಲ್ಲಿ ಐದು ಅಂಕಗಳಿಗೆ ಇದನ್ನು ಕೇಳಲಾಗುತ್ತೆ. ಇಲ್ಲಿ ಮೂರು ಅಂಕಗಳಿಗೆ ಪ್ರಶ್ನೆಗಳನ್ನ ನಾನು ಕೇಳಿದ್ದೇನೆ. ಹೊಂದಿಸಿ ಬರೆಯುವಂಥ ಪ್ರಶ್ನೆಗಳು ನೀವು ಗಮನಿಸ್ಬೋದು. ಜೀನ್ ಬೋಡಿನ್, ಪಾಲ್ ಪಾಲೀಸ್, ಫ್ರಾನ್ಸಿನ ಮಹಾಕ್ರಾಂತಿ ಅಂತ ಇದೆ. ಹಾಗೆ ಈ ಕಡೆ ಭಾಗದಲ್ಲಿ ಸಾವಿರದ ಏಳ್ನೂರ ಎಂಬತ್ತೊಂಬತ್ತು, ಸಾವಿರದ ಏಳ್ನೂರ ಎಪ್ಪತ್ತಾರು, ನಗರ ರಾಜ್ಯ, ಡಿ ರಿಪಬ್ಲಿಕಾ ಅಂತ ಇದೆ. ನೋಡಿ, ಈ ಪ್ರಶ್ನೆಗಳಿಗೆ ನೀವು ಹೊಂದಿಸಿ ಬರೆದಾಗ ಸರಿಯಾದ ಉತ್ತರ ಹೇಗಿರುತ್ತೆ ಅಂತ ನಾವು ನೋಡಿದಾಗ ಸರಿಯಾದ ಉತ್ತರವನ್ನು ನೀವು ಪ್ರಶ್ನೆ ಪತ್ರಿಕೆಯನ್ನು ನೋಡಿ ಕರೆಕ್ಟಾಗಿ ಉತ್ತರವನ್ನು ಆನ್ಸರ್ ಶೀಟಲ್ಲಿ ಬರೀಬೇಕಾಗುತ್ತೆ. ಇಲ್ಲಿ ಜೀನ್ ಬೋಡಿನ್ ಅವರು ಡಿ ರಿಪಬ್ಲಿಕಾ ಗ್ರಂಥವನ್ನು ಬರೆದಿದ್ದಾರೆ, ಅಥವಾ six books on the Republic ಅಂತೇಳಿ ನಾವು ಅದನ್ನು ಕರಿತೇವೆ. ಹಾಗೆ ಪಾಲಿಸ್ ಇದು ನಗರ ರಾಜ್ಯ ಎಂಬ ಅರ್ಥವನ್ನು ಕೊಡುತ್ತೆ. ಹಾಗೆ ಫ್ರಾನ್ಸಿನ ಮಹಾಕ್ರಾಂತಿ ಸಾವಿರದ ಏಳ್ನೂರ ಎಂಬತ್ತೊಂಬತ್ತರಲ್ಲಿ ನಡೆಯುತ್ತೆ. ಅವನ್ನು ಮೂರನ್ನು ಸರಿಯಾಗಿ ಹೊಂದಿಸಿ ಬರೀಬೇಕಾಗುತ್ತೆ. ಹಾಗೆ ನಾವು ಮುಂದಿನ ಒಂದು ವಿಭಾಗಕ್ಕೆ ಹೋದಾಗ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಇಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿದಾಗ ಒಂದು ವಾಕ್ಯ, ಕೆಲವು ಟೈಮಲ್ಲಿ ಒಂದು ಪದವನ್ನು ಕೂಡ ಬರಿಬೋದು, ಆದರೆ ಒಂದು ವಾಕ್ಯದಲ್ಲಿ ಸಾಮಾನ್ಯವಾಗಿ ಉತ್ತರವನ್ನು ಬರೀರಿ. ಇಲ್ಲಿ ನಾವು ಪ್ರಶ್ನೆ ನೋಡಿದಾಗ ರಾಜ್ಯಶಾಸ್ತ್ರ ಎಂದರೇನು ಅನ್ನೋ ಪ್ರಶ್ನೆ ಇದೆ. ನಿಮಗೆ ಒಂದು ಪದದಲ್ಲಿ ಬರೆಯುವಂಥ ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು. ಇಲ್ಲಿ ನಾನು ಒಂದು ವಾಕ್ಯದಲ್ಲಿ ಬರೆಯುವಂಥ ಪ್ರಶ್ನೆ ಕೇಳಿದ್ದೀನಿ. ರಾಜ್ಯ ಮತ್ತು ಸರ್ಕಾರ ಹಾಗೂ ಮಾನವನ ರಾಜಕೀಯ ಚಟುವಟಿಕೆಗಳನ್ನ ಕುರಿತು ವ್ಯವಸ್ಥಿತವಾಗಿ ಅಧ್ಯಯನ ಮಾಡುವ ಶಾಸ್ತ್ರವನ್ನೇ ನಾವು ರಾಜ್ಯಶಾಸ್ತ್ರ ಎನ್ನುತ್ತೇವೆ ಅಂತ ಬರೀರಿ. ಹಾಗೆ ಇನ್ನೊಂದು ಪ್ರಶ್ನೆ, ಸಮಾನತೆಯ ಅರ್ಥವೇನು ಅಂತ ಇದೆ. ಇದಕ್ಕೂ ಕೂಡ ಅಷ್ಟೇ, ಮಾನವ ನಿರ್ಮಿತ ಅಸಮಾನತೆಯನ್ನು ತೆಗೆದುಹಾಕಿ ಪ್ರತಿಯೊಬ್ಬರು ತಮ್ಮ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳುವುದು, ಸಮಾನ ಅವಕಾಶಗಳನ್ನ ಕಲ್ಪಿಸಿಕೊಡುವುದನ್ನೇ ಸಮಾನತೆಯ ಅರ್ಥ ಅಂತೇಳಿ ನಾವು ಹೇಳ್ತೇವೆ. ಹಾಗೆ ನಾವು ಮುಂದಿನ ಒಂದು ಭಾಗಕ್ಕೆ ಹೋದಾಗ ಇಲ್ಲಿ ಎರಡು ಅಂಕದ ಪ್ರಶ್ನೆಗಳಿರ್ತವೆ. ಈ ಒಂದು ಭಾಗದಲ್ಲಿ ಸಾಮಾನ್ಯವಾಗಿ ನಿಮಗೆ ಐದು ಪ್ರಶ್ನೆಗಳನ್ನ ಬರೀಲಿಕ್ಕೆ ಕೇಳಕ ಕೇಳಲಾಗತ್ತೆ ವಾರ್ಷಿಕ ಪರೀಕ್ಷೆಯಲ್ಲಿ. ಈ ಕೆಳಗಿನ ಯಾವುದಾದ್ರೂ ಮೂರು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ನಾನು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದೇನೆ. ಇಲ್ಲಿ ನಿಮಗೆ ನಾಲ್ಕು ಪ್ರಶ್ನೆಗಳು ಕೊಟ್ಟಿದ್ದೇನೆ, ಅದರಲ್ಲಿ ಯಾವುದಾದ್ರು ಮೂರು ಪ್ರಶ್ನೆಗಳಿಗೆ ಉತ್ತರ ಬರೀಬೇಕಾಗತ್ತೆ. ಮೊದಲನೇದು ಗ್ರೀಕ್ ನಗರ ರಾಜ್ಯಗಳ ಬಗ್ಗೆ ಬರೆಯಿರಿ ಅಂತ ಇದೆ. ನಿಮಗೆ ಇದರಲ್ಲೇ ಗ್ರೀಕ್ ನಗರ ರಾಜ್ಯಗಳ ಬಗ್ಗೆ ಕೇಳ್ಬೋದು, ಅಥವಾ ಮಾನವ ಸಮಾಜ ಜೀವಿ ಹೇಗೆ ಅಂತ ಪ್ರಶ್ನೆ ಕೇಳ್ಬೋದು. ಅವೆಲ್ಲವನ್ನು ತಿಳ್ಕೊಂಡಿರಿ. ಇಲ್ಲಿ ನಾವು ಪುರಾತನ ಗ್ರೀಕ್ ನಗರ ರಾಜ್ಯಗಳು ಆಧುನಿಕ ಕಾಲದಲ್ಲಿರುವಂತೆ ವಿಶಾಲವಾದಂಥ ರಾಜ್ಯಗಳಾಗಿರಲಿಲ್ಲ. ಇವು ಬೆಟ್ಟಗುಡ್ಡಗಳು, ಕಣಿವೆಗಳು, ನದಿ ಸರೋವರಗಳಿಂದ ಕೂಡಿದ್ದವು.
ಹೀಗಾಗಿ ಅವುಗಳ ನಡುವೆ ಸಾರಿಗೆ ಸಂಪರ್ಕದ ಕೊರತೆ ಇದ್ದುದರಿಂದ ಸೀಮಿತ ಚೌಕಟ್ಟಿನಲ್ಲಿ ತಮ್ಮ ಅಗತ್ಯಗಳನ್ನು ತಾವೇ ಪೂರೈಸಿಕೊಳ್ಳುತ್ತವು. ಪ್ರತಿ ನಗರವೂ ಒಂದೊಂದು ರಾಜ್ಯವಾಗಿ ಕಾರ್ಯನಿರ್ವಹಿಸುತ್ತಿತ್ತು. ಇಂತಹ ಪ್ರಮುಖ ಗ್ರೀಕ್ ನಗರ ರಾಜ್ಯಗಳೆಂದರೆ ಅಥೆನ್ಸು, ಸ್ಪಾರ್ಟಾ, ಮಿಲಾನ್, ಮ್ಯಾಸಿಡೋನಿಯಾ, ಸ್ಟಗೀರಾ ಮುಂತಾದವುಗಳಾಗಿದ್ವು. ಅದರಲ್ಲಿ ಸ್ಪಾರ್ಟಾದಲ್ಲಿ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಅಸ್ತಿತ್ವದಲ್ಲಿತ್ತು, ಹಾಗೆ ಅಥೆನ್ಸ್ನಲ್ಲಿ ಪರೋಕ್ಷ ಪ್ರಜಾಪ್ರಭುತ್ವ ಅಸ್ತಿತ್ವದಲ್ಲಿತ್ತು. ಇಷ್ಟು ಅಂಶಗಳನ್ನ ಬರೆದ್ರೆ ನಿಮಗೆ ಎರಡು ಅಂಕಗಳಿಗೆ ಸಾಕಾಗುತ್ತೆ. ಹಾಗೆ ಮುಂದಿನ ಪ್ರಶ್ನೆ, ರಾಜ್ಯಶಾಸ್ತ್ರದ ಅಂತಾರಾಷ್ಟ್ರೀಯ ಸಮ್ಮೇಳನ ಯಾವಾಗ ಮತ್ತು ಎಲ್ಲಿ ನಡೆಯಿತು ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ರಾಜ್ಯಶಾಸ್ತ್ರದ ಅಂತಾರಾಷ್ಟ್ರೀಯ ಸಮ್ಮೇಳನ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪ್ಯಾರಿಸ್ನಲ್ಲಿ ನಡೆಯಿತು ಅಂತ ಬರೆಯಬೇಕಾಗತ್ತೆ. ಹಾಗೆ ನಾವು ಮುಂದಿನ ಒಂದು ಪ್ರಶ್ನೆ ನೋಡುವಂಥದ್ದು, ರಾಜ್ಯಶಾಸ್ತ್ರವನ್ನು ವ್ಯಾಖ್ಯಾನಿಸಿ ಅಥವಾ ರಾಜ್ಯವನ್ನು ವ್ಯಾಖ್ಯಾನಿಸಿ ಅಂತ ಕೂಡ ಕೇಳ್ಬೋದು ನಿಮಗೆ, ಅಥವಾ ಬೇರೆ ರೀತಿಯಂಥ ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು. ಇಲ್ಲಿ ನಾನು ರಾಜ್ಯವನ್ನು ವ್ಯಾಖ್ಯಾನಿಸಿ ಅಂತ ಪ್ರಶ್ನೆಯನ್ನು ಕೇಳಿದ್ದೇನೆ. ಇದಕ್ಕೆ ಸರಿಯಾದಂಥ ಉತ್ತರ ಬ್ಲೆಂಡ್ಸ್ಲೀರವರ ಪ್ರಕಾರ ಒಂದು ನಿರ್ದಿಷ್ಟ ಭೂಪ್ರದೇಶದಲ್ಲಿ ರಾಜಕೀಯವಾಗಿ ಸಂಘಟಿತವಾಗಿರುವ ಜನತೆಯೇ ರಾಜ್ಯ ಎಂದಿದ್ದಾರೆ. ನೀವು ಬೇರೆ ವ್ಯಾಖ್ಯೆಗಳನ್ನು ಕೂಡ ಬರೀಬೋದು, ಅರಿಸ್ಟಾಟಲ್ ಪ್ರಕಾರ ಬರಿಬೋದು, ಅಥವಾ ಬೇರೆ ಒಂದು ಚಿಂತಕರುಗಳೇನಿದ್ದಾರೆ ಅವರ ಪ್ರಕಾರ ಕೂಡ ನೀವು ಬರೀಲಿಕ್ಕೆ ಅವಕಾಶ ಇರುತ್ತೆ. ಹಾಗೆ ಹನ್ನೊಂದನೇ ಪ್ರಶ್ನೆ, ಸುಗ್ರೀವಾಜ್ಞೆಯ ಅರ್ಥವನ್ನು ಬರೆಯಿರಿ ಅಂತ ಇದೆ. ಇಲ್ಲಿ ನೀವು ಶಾಸಕಾಂಗವು ಅಧಿವೇಶನದಲ್ಲಿ ಇಲ್ಲದೇ ಇರುವಾಗ ಕಾರ್ಯಾಂಗದ ಮುಖ್ಯಸ್ಥರು, ಇಲ್ಲಿ ನಾವು ರಾಷ್ಟ್ರದ ಮುಖ್ಯಸ್ಥರು ಅಂತ ಬರೆದಿಲ್ಲ, ಏಕೆಂದರೆ ರಾಜ್ಯಪಾಲರು ಕೂಡ ಹೊರಡಿಸ್ಬೋದು ಮತ್ತು ರಾಷ್ಟ್ರಪತಿಗಳು ಕೂಡ ಹೊರಡಿಸ್ಬೋದು. ಅವರು ಕಾರ್ಯಾಂಗದ ಮುಖ್ಯಸ್ಥರಾಗಿರ್ತಾರೆ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ. ಹಾಗಾಗಿ ಕಾರ್ಯಾಂಗದ ಮುಖ್ಯಸ್ಥರು ತುರ್ತು ಅವಶ್ಯಕತೆಗಳನ್ನು ಮತ್ತು ಉದ್ಭವಿಸುವ ಸಮಸ್ಯೆಗಳನ್ನ ನಿವಾರಿಸುವ ಸಲುವಾಗಿ ಹೊರಡಿಸುವ ಆಜ್ಞೆಗಳೇ ಸುಗ್ರೀವಾಜ್ಞೆಗಳಾಗಿವೆ ಅಂತ ಅದರ ಅರ್ಥವನ್ನು ಬರೀಬೇಕಾಗುತ್ತೆ. ಹಾಗೆ ನಾವು ನೆಕ್ಸ್ಟ್ ನೋಡುವಂಥದ್ದು ಭಾಗ ಸಿ. ಈ ಒಂದು ಭಾಗದಲ್ಲಿ ಸಾಮಾನ್ಯವಾಗಿ ಐದು ಅಂಕದ ಪ್ರಶ್ನೆಗಳು ಬರ್ತವೆ. ಈ ಕೆಳಗಿನ ಯಾವುದಾದ್ರೂ ಮೂರು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಹದಿನೈದು ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ಇಲ್ಲಿ ನಿಮಗೆ ಮೂರು ಪ್ರಶ್ನೆಗೆ ಹದಿನೈದು ಅಂಕಗಳಿಗೆ ಪ್ರಶ್ನೆಯನ್ನು ಕೇಳಲಾಗುತ್ತೆ. ನೋಡಿ, ಈ ಒಂದು ಭಾಗದಲ್ಲಿ ಸಾಮಾನ್ಯವಾಗಿ ಒಂದು ಪೀಠಿಕೆ ಬರೀಬೇಕು, ಹಾಗೆ ಪ್ರತಿ ಅಂಶಗಳನ್ನು ಕೂಡ ಸಂಕ್ಷಿಪ್ತವಾಗಿ ಅದಕ್ಕೆ ಅಗತ್ಯಕ್ಕೆ ತಕ್ಕಂತೆ ವಿವರಿಸಬೇಕು, ಮತ್ತು ಒಂದು ಉಪಸಂಹಾರವನ್ನು ಬರೀಬೇಕು. ಈ ಅಂಶವನ್ನು ಗಮನಿಸ್ಕೊಂಡು ನೀವು ಉತ್ತರವನ್ನು ಬರೀರಿ. ಹಾಗೆ ಪ್ರತಿ ಪ್ರಶ್ನೆಗೆ ಒಂದರಿಂದ ಒಂದೂವರೆ ಪುಟದಷ್ಟು ಉತ್ತರ ಇರಬೇಕಾಗತ್ತೆ, ಅಥವಾ ನಿಮ್ಮ ಅಕ್ಷರದ ಗಾತ್ರಕ್ಕೆ ಅನುಗುಣವಾಗಿ ನಿಮ್ಮ ಉತ್ತರ ಸ್ವಲ್ಪ ಹೆಚ್ಚು ಕಡಿಮೆ ಕೂಡ ಆಗಬಹುದು. ಅದನ್ನು ಗಮನಿಸ್ಕೊಂಡು ಉತ್ತರವನ್ನು ಬರೀರಿ. ನೋಡಿ, ಇಲ್ಲಿ ರಾಜ್ಯಶಾಸ್ತ್ರದ ವ್ಯಾಪ್ತಿಯನ್ನು ವಿವರಿಸಿ ಅಂತ ಕೇಳಿದರೆ ಈ ಒಂದು ಪ್ರಶ್ನೆಗೆ ರಾಜ್ಯಶಾಸ್ತ್ರದ ವ್ಯಾಪ್ತಿ ಏನು, ಅದರ ಅಂಶಗಳನ್ನ ಬರೆದು ವಿವರಿಸಬೇಕಾಗತ್ತೆ. ಹಾಗೆ ಇದಕ್ಕೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕಲ್ಲಿ ಉತ್ತರ ಕೊಟ್ಟಿರ್ತೀನಿ, ಅದನ್ನು ನೀವು ಗಮನಿಸ್ಕೋಬೋದು. ಹಾಗೆ ಇನ್ನೊಂದು ಪ್ರಶ್ನೆ, ರಾಜ್ಯಶಾಸ್ತ್ರವು ವಿಜ್ಞಾನವೇ ವಿವರಿಸಿ. ಈ ಪ್ರಶ್ನೆಯನ್ನು ಕೂಡ ನಿಮಗೆ ಕೇಳುವ ಸಾಧ್ಯತೆಗಳಿರ್ತವೆ. ಅಥವಾ ಇದೇ ಅಧ್ಯಾಯದಲ್ಲಿ ನಿಮಗೆ ರಾಜ್ಯಶಾಸ್ತ್ರದ ಅಧ್ಯಯನದ ಪ್ರಾಮುಖ್ಯತೆ ಕೇಳ್ಬೋದು, ಅಥವಾ ರಾಜ್ಯಶಾಸ್ತ್ರದ ಒಂದು ವಿಕಾಸ ಹೇಗಾಯಿತು ಅಂತ ಪ್ರಶ್ನೆ ಕೇಳ್ಬೋದು, ಅಥವಾ ರಾಜ್ಯಶಾಸ್ತ್ರದ ಸ್ವರೂಪವನ್ನು ವಿವರಿಸಿ ಅಂತ ಕೇಳ್ಬೋದು. ಆ ಅಂಶಗಳನ್ನ ಕೂಡ ಗಮನಿಸ್ಕೊಳ್ಳಿ. ಹಾಗೆ ಇನ್ನೊಂದು ಪ್ರಶ್ನೆ, ರಾಜ್ಯ ಮತ್ತು ಸಮಾಜದ ನಡುವಿನ ವ್ಯತ್ಯಾಸಗಳನ್ನ ಪಟ್ಟಿ ಮಾಡಿ. ಇಲ್ಲಿ ರಾಜ್ಯ ಮತ್ತು ಸಮಾಜ, ರಾಜ್ಯ ಮತ್ತು ಸಮಾಜ ಅಂದರೆ ಪೀಠಿಕೆಯಲ್ಲಿ ಬರೀರಿ, ಆನಂತರ ಅವುಗಳ ವ್ಯತ್ಯಾಸಗಳನ್ನ ಪಟ್ಟಿ ಮಾಡಿ.
ಅವುಗಳನ್ನ ಬರೀಬೇಕಾಗುತ್ತೆ. ಕೆಲವು ಟೈಮಲ್ಲಿ ವಿವರಿಸಿ ಅಂತ ಕೂಡ ಕೇಳ್ಬೋದು. ಆ ವಿವರಿಸಿ ಅಂತ ಕೇಳಿದಾಗ ನೀವು ಅವುಗಳಿಗೆ ವಿವರಣೆಯನ್ನು ಕೂಡ ಬರೀಬೇಕಾಗುತ್ತೆ. ಹಾಗೆ ಇನ್ನೊಂದು ಕಾನೂನಿನ ವಿಧಗಳನ್ನು ವಿವರಿಸಿ ಅಂತ ಇದೆ. ಕಾನೂನಿನ ವಿಧಗಳೇನಿದೆ ಅವುಗಳನ್ನ ಕಾನೂನು ಎಂದರೇನು ಅದರ ಬಗ್ಗೆ ಪೀಠಿಕೆಯಲ್ಲಿ ಬರೆದು ಆನಂತರ ಕಾನೂನಿನ ವಿಧಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿದರೂ ಕೂಡ ನಮಗೆ ಐದು ಅಂಕಗಳ ಪ್ರಶ್ನೆಗಳಿಗೆ ಉತ್ತರ ಆಗುತ್ತೆ, ಅದನ್ನು ಬರೀಬೇಕಾಗುತ್ತೆ. ಹಾಗೆ ಇನ್ನೊಂದು ಪ್ರಶ್ನೆ, ಸ್ವಾತಂತ್ರ್ಯದ ವಿಧಗಳನ್ನು ಚರ್ಚಿಸಿ. ನೋಡಿ, ಸ್ವತಂತ್ರದ ವಿಧಗಳೇನಿದೆ, ಆ ಸ್ವತಂತ್ರ ಎಂದರೇನು ಅದರ ಕೆಲವು ಅಂಶಗಳನ್ನ ಪೀಠಿಕೆಯಲ್ಲಿ ಬರೆದು ಆನಂತರ ಸ್ವತಂತ್ರದ ವಿಧಗಳನ್ನ ಒಂದೊಂದಾಗಿ ಸಂಕ್ಷಿಪ್ತವಾಗಿ ವಿವರಿಸಿದರೆ ನಿಮಗೆ ಐದು ಅಂಕಗಳ ಪ್ರಶ್ನೆಗಾಗುತ್ತೆ. ಕೊನೆಗೊಂದು ಉಪಸಂಹಾರವನ್ನು ನೀವು ಬರೀಬೇಕಾಗುತ್ತೆ. ಇದ್ರ ಬಗ್ಗೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಆ ಪಾಠದ ಒಂದು ವಿಡಿಯೋಗಳನ್ನ ಗಮನಿಸ್ಕೊಳ್ಳಿ, ಅವುಗಳನ್ನ ಸುಲಭವಾಗಿ ನೀವು ಉತ್ತರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಾವು ಮುಂದಿನ ಒಂದು ಭಾಗಕ್ಕೆ ಹೋದಾಗ ಭಾಗ ಡಿ. ನೋಡಿ, ಈ ಒಂದು ಭಾಗದಲ್ಲಿ ಮುಖ್ಯವಾಗಿ ಹತ್ತು ಅಂಕದ ಪ್ರಶ್ನೆಯನ್ನು ಕೇಳಲಾಗಿರುತ್ತೆ. ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ನಾಲ್ಕು ಪ್ರಶ್ನೆಗಳನ್ನ ಕೊಟ್ಟು ಯಾವುದಾದ್ರೂ ಎರಡಕ್ಕೆ ಉತ್ತರವನ್ನು ಕೇಳಲಾಗಿರುತ್ತೆ ಬರೀಬೇಕು ಅಂತ. ಇಲ್ಲಿ ನಾನು ಒಂದು ಪ್ರಶ್ನೆಗೆ ಮಾತ್ರ ಉತ್ತರವನ್ನು ಬರೀಬೇಕು ಅಂತ ಕೇಳಿದ್ದೇನೆ. ನೋಡಿ, ಈ ಕೆಳಗಿನ ಯಾವುದಾದ್ರೂ ಒಂದು ಪ್ರಶ್ನೆಗೆ ಮೂವತ್ತು ನಲವತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ನಿಮಗೆ ಇರುತ್ತೆ. ನಮಗೆ ಇದನ್ನು ಹೆಡ್ಲೈನನ್ನು ಮಾತ್ರ ವಾರ್ಷಿಕ ಪರೀಕ್ಷೆಯಲ್ಲಿ ಹೇಗಿರುತ್ತೆ ಹಾಗೆ ಕೊಟ್ಬಿಟ್ಟಿದ್ದೀನಿ ನಾನು, ಏಕೆಂದರೆ ನಿಮಗೆ ವಾರ್ಷಿಕ ಪರೀಕ್ಷೆಗೆ ಅನುಕೂಲ ಆಗಬೇಕು. ಆಗ ಆಗ ನಿಮಗೆ ಹೆಂಗೆ ಕೇಳಿರ್ತಾರೆ ಅಂದರೆ ಈ ಕೆಳಗಿನ ಯಾವುದಾದ್ರೂ ಎರಡು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಮೂವತ್ತು ನಲವತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿರ್ತಾರೆ. ಆದರೆ ಇಲ್ಲಿ ಕಿರು ಪರೀಕ್ಷೆ ಆದ್ದರಿಂದ ನಲವತ್ತು ಅಂಕಗಳಿಗೆ ಒಂದನ್ನು ಮಾತ್ರ ಬರೆದರೆ ಸಾಕು. ಎರಡು ಪ್ರಶ್ನೆಗಳಿರ್ತವೆ, ಯಾವುದಾದ್ರು ಒಂದಕ್ಕೆ ಉತ್ತರ ಬರೀರಿ. ಇಲ್ಲಿ ನಾನು ಕೇಳಿರುವಂಥ ಪ್ರಶ್ನೆ ರಾಜ್ಯದ ಮೂಲಾಂಶಗಳನ್ನು ಚರ್ಚಿಸಿ ಅಂತ ಕೇಳಿದ್ದೇನೆ. ಇದೇ ಮೊದ ಅಥವಾ ಮೊದಲನೇ ಅಧ್ಯಾಯದಲ್ಲಿ ರಾಜ್ಯಶಾಸ್ತ್ರದ ಸ್ವರೂಪ, ರಾಜ್ಯಶಾಸ್ತ್ರವು ವಿಜ್ಞಾನವೇ ಅಥವಾ ವಿಜ್ಞಾನವಲ್ಲವೇ ಅಂತ ಕೇಳ್ಬೋದು. ಅಥವಾ ಅಧ್ಯಾಯ ಒಂದರಲ್ಲಿ ನಿಮಗೆ ರಾಜ್ಯಶಾಸ್ತ್ರದ ಸಮಕಾಲೀನ ಅಧ್ಯ ಪ್ರಪ ಪ್ರಪಂಚದಲ್ಲಿ ರಾಜ್ಯಶಾಸ್ತ್ರದ ಅಧ್ಯಯನದ ಪ್ರಾಮುಖ್ಯತೆಯನ್ನು ವಿವರಿಸಿ ಅಂತ ಕೇಳ್ಬೋದು. ಹಾಗೆ ರಾಜ್ಯದ ಮೂಲಾಂಶಗಳನ್ನೇ ಜಾಸ್ತಿ ಕೇಳ್ತಾರೆ ಅನ್ನೋ ಒಂದು ಅಭಿಪ್ರಾಯವನ್ನು ನಾವು ಗಮನಿಸ್ಕೋಬೇಕಾಗುತ್ತೆ. ಹಾಗೆ ನಾವು ಇನ್ನೊಂದು ಪ್ರಶ್ನೆ ನೋಡುವಂಥದ್ದು, ಹಕ್ಕುಗಳ ವಿಧಗಳ ರೇಖಾಚಿತ್ರ ಬರೆದು ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳನ್ನು ವಿವರಿಸಿ ಅಂತ ಪ್ರಶ್ನೆ ಕೇಳಿದ್ದೆ ನಾನು. ನಿಮಗೆ ಬೇರೆ ರೀತಿ ಕೂಡ ಕೇಳ್ಬೋದು. ನಿಮಗೆ ಸ್ವತಂತ್ರದ ವಿಧಗಳನ್ನು ವಿವರಿಸಿ ಅಂತ ಕೇಳ್ಬೋದು, ಅಥವಾ ಸಮಾನತೆಯ ವಿಧಗಳನ್ನ ವಿವರಿಸಿ ಅಂತ ಪ್ರಶ್ನೆ ಕೇಳ್ಬೋದು, ಅಥವಾ ಪರಮಾಧಿಕಾರದ ಲಕ್ಷಣಗಳನ್ನು ವಿವರಿಸಿ ಅಂತ ಪ್ರಶ್ನೆ ಕೇಳ್ಬೋದು, ಅಥವಾ ಹಕ್ಕುಗಳ ವಿಧಗಳನ್ನು ವಿವರಿಸಿ ಅಂತ ಪ್ರಶ್ನೆ ಕೇಳ್ಬೋದು, ಅಥವಾ ಹಕ್ಕುಗಳ ಸಂಪೂರ್ಣ ಒಂದು ಹಕ್ಕುಗಳ ವಿಧಗಳನ್ನು ಅಲ್ಲಿ ನಾಗರಿಕ ಹಕ್ಕುಗಳು, ರಾಜಕೀಯ ಹಕ್ಕುಗಳು, ಆರ್ಥಿಕ ಹಕ್ಕುಗಳು ಎಲ್ಲವನ್ನು ಕೂಡ ಆ ಹಕ್ಕುಗಳ ವಿಧಗಳನ್ನೇ ಒಂದು ವಿವರಿಸಿ ಅಂತ ಕೂಡ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆಗಳಿರ್ತವೆ. ಹಾಗಾಗಿ ಅಧ್ಯಾಯ ಮೂರರವರೆಗೆ ನೀವು ಬರುವಂಥ ಪ್ರಶ್ನೆಗಳೇನಿರ್ತವೆ ಅವೆಲ್ಲವನ್ನು ಕೂಡ ಗಮನಿಸ್ಕೊಳ್ಳಿ. ಮುಖ್ಯವಾದಂಥ ಪ್ರಶ್ನೆಗಳನ್ನ ಅವುಗಳಲ್ಲೇ ನಿಮಗೆ ಪ್ರಶ್ನೆಗಳು ಸಾಮಾನ್ಯವಾಗಿ ಬಂದಿರ್ತವೆ. ನೋಡಿ, ಇಷ್ಟು ಕೂಡ ಈ ಒಂದು ಕಿರುಪರೀಕ್ಷೆಗೆ ಬರುವಂಥ ಪ್ರಶ್ನೆ ಪತ್ರಿಕೆಯ ಒಂದು ಮಾದರಿ ಜಿಲ್ಲೆಯಲ್ಲಿ ಅಥವಾ ಬೇರೆ ಬೇರೆ ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಪ್ರಶ್ನೆ ಪತ್ರಿಕೆ ಮಾದರಿಯಲ್ಲಿ ಬರುವಂಥ ಪ್ರಶ್ನೆಗಳಲ್ಲಿ ವ್ಯತ್ಯಾಸಗಳಿರ್ಬೋದು. ಆದರೆ ನೀವು ಬರೆಯುವಂಥ ಗರಿಷ್ಠ ಅಂಕಗಳು ನಲವತ್ತು ಅಂಕಗಳಿಗೆ ಇರುತ್ತೆ. ಹಾಗಾಗಿ ನಲವತ್ತು ಅಂಕಗಳಿಗೆ ನೀವು ಚೆನ್ನಾಗಿ ಬರೆದು ಉತ್ತಮ ಅಂಕಗಳನ್ನು ಗಳಿಸಿ ಅಂತ ನಾನು ಹೇಳ್ತಾ, ನಾವು ಮುಂದಿನ ಒಂದು ವಿಡಿಯೋದಲ್ಲಿ ಸಾಧ್ಯ ಆದರೆ ಇನ್ನೊಂದು ಮಾದರಿ ಪ್ರಶ್ನೆ ಪತ್ರಿಕೆ ವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ನಿಮಗೆ ಅಗತ್ಯ ಇದ್ದ ಸಂದರ್ಭದಲ್ಲಿ ಅದನ್ನು ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಅಥವಾ ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನಾದ್ರು ಇದ್ದರೆ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳು ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಬರೀರಿ. ನಿಮ್ಗೆ ಯಾವ್ದಾದ್ರು ಸಂಶಯಗಳಿದ್ದರೆ ಅದನ್ನು ಕೂಡ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ಅದಕ್ಕೆ ಉತ್ತರ ಕೊಡುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಹಾಗೆ ಈ ಒಂದು ವಿಡಿಯೋನ ನೋಡಿದ ನಂತರದಲ್ಲಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಈ ವಿಡಿಯೋನ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆಯಲ್ಲಿ ಕೂಡ ಇದನ್ನು ಶೇರ್ ಮಾಡಿಕೊಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.